ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿಗೆ ಮಹಾ ಆನೆ ಬಲ ಬಂದಂತಾಗಿದೆ. ಯಾಕಂದರೆ ಯುವ ನಾಯಕರಾಗಿರ್ತಕ್ಕಂಥ ಶಿವರಾಮ್ ಹೆಬ್ಬಾರ್ ಅವರ ಸುಪುತ್ರರಾಗಿರ್ತಕ್ಕಂಥ ವಿವೇಕ್ ಹೆಬ್ಬಾರ್ ಅವರು ಸಹಿತ ಇವತ್ತು KPCCಯ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅಲ್ಲದೆ ಈ ಒಂದು ಯಲ್ಲಾಪುರ ವಿಧಾನಸಭಾ ಕ್ಷೇತ್ರ ಸೇರಿದಂತೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸನ್ನು ಬಲಿಷ್ಠವಾಗಿಸಲು ಇಡೀ ಕ್ಷೇತ್ರಾದ್ಯಂತ, ಇಡೀ ಜಿಲ್ಲೆಯಾದ್ಯಂತ ಸಂಚರಿಸಲು ಇವತ್ತು ಅವರು ಪಣ ತೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಮುಂಡಗೋಡದಲ್ಲಿ ಕಾರ್ಯಕರ್ತರೊಂದಿಗೆ ಒಂದು ಸಭೆಯನ್ನು ಮಾಡಿದರು. ಅಷ್ಟೇ ಅಲ್ಲದೆ ಇಲ್ಲಿನ ಅವರ ಅಭಿಮಾನಿಗಳು ಸಹಿತ ಏನು KPCCಯ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ ವಿವೇಕ್ ಹೆಬ್ಬಾರ್ ಅವರಿಗೆ ಒಂದು ಸನ್ಮಾನವನ್ನು ಮಾಡಿದರು. ಅವರು ನಮ್ಮ ಜೊತೆಗಿದ್ದಾರೆ. ಅವರ ಯೋಚನೆಗಳೇನಿದೆ, ಆಲೋಚನೆಗಳೇನಿದೆ, ಅವರ ಪಕ್ಷದ ಒಂದು ಬಲಿಷ್ಠತೆಯ ನಿಟ್ಟಿನಲ್ಲಿ ಏನು ಅವರು ಕಾರ್ಯಪ್ರವೃತ್ತರಾಗ್ತಾರೆ ಅಂತಕ್ಕಂಥ ಅವ್ರು ಮಾಡಿ. ಸರ್ ನಮಸ್ತೆ.
ನಮಸ್ತೆ.
ಇವತ್ತು KPCCಯ ಸದಸ್ಯರಾಗಿ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ, ಏನು ಅನಿಸ್ತದೆ ಸರ್? ಫಸ್ಟ್
ಮೊದಲನೇದಾಗಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂತಹ ಸನ್ಮಾನ್ಯ DK Shivakumar ಅವರಿಗೆ, ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮೆಲ್ಲ ಕಾರ್ಯಕರ್ತರ ಪರವಾಗಿ ಅವರಿಗೆ ಅಭಿನಂದನೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಬರ್ರಿ
ಯಾಕೆಂತಂದರೆ ಮೊನ್ನೆ ನಾವು ಕಾಂಗ್ರೆಸ್ ಪಕ್ಷದಲ್ಲಿ 15-16 ವರ್ಷಕ್ಕಿಂತ ಜಾಸ್ತಿ ಕೆಲಸ ಮಾಡಿದ್ದೀವಿ. ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಅಭಿಮಾನಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಭಾಳಷ್ಟು ವರ್ಷ ದುಡಿದಿದ್ದಾರೆ. ಮಧ್ಯದಲ್ಲಿ ಏನೋ ಒಂದು ಅಚಾತುರ್ಯದಿಂದ ನಾವು BJP ಪಕ್ಷಕ್ಕೆ ಸೇರಿದ್ವಿ. ಈ ವಾಪಸ್ ಪಶ್ಚಾತ್ತಾಪದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮನೆ ವಾಪಸ್ ಆಗಿದ್ದೀವಿ. ನಮ್ಮ ರಾಜ್ಯ ನಾಯಕರು ನಮ್ಮಲ್ಲಿ ಇಟ್ಟಿರ್ತಕ್ಕಂಥ ನಂಬಿಕೆ, ನಮ್ಮ ಸಾಮರ್ಥ್ಯದ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ, ಇದಕ್ಕೆ ನಮ್ಮ ಅತ್ಯಂತ ಸಂತಸ ಇದೆ. ಮತ್ತು ಆ ಜವಾಬ್ದಾರಿನ ಅವ್ರು ಇಟ್ಟಂಥ ವಿಶ್ವಾಸಕ್ಕೆ ಕುಂದುಕೊರತೆ ಬರದೋದ ರೀತಿಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತರ ಜೊತೆ ಸೇರಿ ಅವರೆಲ್ಲ ವಿಶ್ವಾಸಕ್ಕೆ ತಗೊಂಡು ಪ್ರತಿಯೊಂದು ಬೂತ್ ಮಟ್ಟದಲ್ಲಿ, ಪಂಚಾಯತ್ ಮಟ್ಟದಲ್ಲಿ ಸಂಘಟನೆಯನ್ನು ಮಾಡಿ ಪಕ್ಷಕ್ಕೆ ಬಲವರ್ಧನೆ, ಇನ್ನೂ ಹೆಚ್ಚಿನ ಶಕ್ತಿ ತುಂಬುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಈ ಕ್ಷೇತ್ರದಲ್ಲಿ ಶಿವರಾಮ್ ಹೆಬ್ಬಾರ್ ಅವರಿಗೆ ಎಷ್ಟು ಬಲಿಷ್ಠವಾಗಿರ್ತಕ್ಕಂಥ ಒಂದು ಪಡೆ ಇದೆಯೋ, ಅಂದ್ರೆ ಅಭಿಮಾನಿ ಪಡೆ ಇದೆ, ಅದೇ ರೀತಿ ವಿವೇಕ್ ಹೆಬ್ಬಾರ್ ಅವರು ಸಹಿತ ಇದೆ. ಈಗ ಕಳೆದ ಚುನಾವಣೆ ಅಂದರೆ ಈಗ ಸದ್ಯ ಹೋಗಿರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ವಿವೇಕ್ ಹೆಬ್ಬಾರ್ ಅವರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ರೀತಿಯ ಒಂದು ಲಾಭವಾಯಿತು ಅಂತ?
ಶಿವರಾಮ್ ಹೆಬ್ಬಾರ್ ಮತ್ತು ವಿವೇಕ್ ಹೆಬ್ಬಾರ್ ಇದು ಒಂದೇ ನಾಣ್ಯದ ಎರಡು ಮುಖ. ಅವ್ರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ನಾನು ಶಿವರಾಮ್ ಹೆಬ್ಬಾರ್ ಗರಡಿಯಲ್ಲೇ ಹುಟ್ಟು ಬೆಳೆದವನು, ಅವ್ರ ಮಗ. ಅದರ ಬಗ್ಗೆ ತುಂಬ ಹೆಮ್ಮೆ ಇದೆ. DK Shivakumar ಅವರ ನಾಯಕತ್ವವನ್ನು ಹೆಮ್ಮೆಯಿಂದ ಒಪ್ಕೊಂಡಂಥವನು, ಸಿದ್ದರಾಮಯ್ಯ ಅವರ ಆಡಳಿತವನ್ನು ಪ್ರೀತಿಯಿಂದ ಮೆಚ್ಚಿದಂಥವನು. ಹಾಗಾಗಿ ಇಡೀ ಕ್ಷೇತ್ರದಲ್ಲಿ ಶಿವರಾಮ್ ಹೆಬ್ಬಾರ್ ಅವರು ಮಾಡಿದಂಥ ಅಭಿವೃದ್ಧಿ, ಕಟ್ಟ ಕಡೆ ಬಡವ್ರ ಬಗ್ಗೆ ಅವ್ರಿಗಿರುವಂಥ ಕಾಳಜಿ, ಇದನ್ನೆಲ್ಲ ಚಿಕ್ಕಂದಿನ ನೋಡಿ ಬೆಳೆದಂಥವನು. ನಮ್ಮ ಇಡೀ ಕ್ಷೇತ್ರದ ಕಾರ್ಯಕರ್ತರ ಜೊತೆಗೆ ನಮ್ಮ ಅನ್ಯೋನ್ಯವಾದಂಥ ಸಂಬಂಧ ಇದೆ.
ಪ್ರತಿಯೊಂದು ಪಂಚಾಯತ್ದಲ್ಲೂ ಕೂಡ ಎಷ್ಟೋ ಕಾರ್ಯಕರ್ತನ ಹೆಸರು ಹೇಳಿ ಕರೆಯುವಂಥ ನಮ್ಮ ಆತ್ಮೀಯತೆ ಅವರಲ್ಲಿ ನಮ್ಮಲ್ಲಿ ಇದೆ. ಹಾಗಾಗಿ ಇಡೀ ಕ್ಷೇತ್ರದಲ್ಲಿ ಅವರು ನಾವು ಬಂದಿರೋದ್ರಿಂದ ಅವ್ರ ಶಕ್ತಿನೂ ಕೂಡ ಉಪಯೋಗಿಸ್ಕೊಂಡು ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರ್ವ ಅಂತ ಒಳ್ಳೆಯ ವಾತಾವರಣನ ಸೃಷ್ಟಿ ಮಾಡಲು ನಾವು ಯಶಸ್ವಿ ಆಗಿದ್ದೇವೆ ಹೇಳುವಂಥ ಭಾವನೆ ನಮ್ಮಲ್ಲಿದೆ.
ಸರ್, ಈಗ ನಿಮ್ಮ ಪ್ರಾಬಲ್ಯ ಮತ್ತು ನಿಮ್ಮ ಶಕ್ತಿ ರಾಜ್ಯ ನಾಯಕರಿಗೆಲ್ಲರಿಗೂ ಕಾಣ್ತಾ, ಆದರೆ ಇಲ್ಲಿನ ಸ್ಥಳೀಯ ನಾಯಕರು ಅಂದರೆ ಅವರು ರಾಜ್ಯ ನಾಯಕರೇ ಇದ್ದಾರೆ. ದೇಶಪಾಂಡೆ ಅವರು ಯಾಕೋ ಒಂದು ಕಡೆ ವ್ಯಂಗ್ಯವಾಡಿದರು ನಿಮ್ಮ ಬಗ್ಗೆ, ನೀವು ಬಂದಿದ್ದು ಆ ರೀತಿ ಏನೋ ವ್ಯಂಗ್ಯ ರೀತಿಯಲ್ಲಿ ಮಾತಾಡಿದರು, ಯಾಕೆ ಇರ್ಬೋದು?
ನಾನು ಇನ್ನೂ ತೀರಾ ಚಿಕ್ಕ ಕಾರ್ಯಕರ್ತ, ಅತ್ಯಂತ ದೊಡ್ಡವ್ರ ಮಟ್ಟಿಗೆ ಮಾತಾಡುವಷ್ಟು ನನಗೆ ಆ ಶಕ್ತಿ ಆಗಲಿ, ಶಕ್ತಿಗಿಂತ ಜಾಸ್ತಿಯಾಗಿ ಆ ಇಚ್ಛೆ ನನಗಿಲ್ಲ. ನಾನು ಇಷ್ಟೇ ಹೇಳಿ ಬರ್ತೇನೆ, ನಾನು ದೇಶಪಾಂಡೆಯವರ ಆದಿಯಾಗಿ ಎಲ್ಲರನ್ನ ವಿಶ್ವಾಸನ ನಾನು ಆಶೀರ್ವಾದ ನಾನು ಪಡೆದಿದ್ದೇನೆ, ಕೇಳಿದ್ದೇನೆ. ಹಿರಿಯರು ಹಿರಿಯರಾಗಿ ಆಶೀರ್ವಾದ ಮಾಡಿದ್ರೆ ಕಿರಿಯರು ಚೆನ್ನಾಗಿ ಕೆಲಸ ಮಾಡ್ಬೋದು ಅಂತ ಮಾತನ್ನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಂದರೆ ನೀವು ನಿಮ್ಮ ಜೊತೆಗೆ ಸಾವಿರಾರು ಜನ ಸೇರ್ಪಡೆ ಆದರು ಅಂತಕ್ಕಂಥ ಮಾತು ಹೇಳಿದವಾಗ ಅವರು ಎಲ್ಲೋ ಒಂದು ಕಡೆ ಅದನ್ನು ವ್ಯಂಗ್ಯವಾಗಿ ಮಾತಾಡಿದರು. ಈಗ ಸಾಕಷ್ಟು ಜನ ನೀವು ಬರ್ತೀರಿ ಅಂದ ತಕ್ಷಣ ಸಾಕಷ್ಟು ಜನ ಬಂದಿದ್ದಾರೆ. ಇದಕ್ಕೆಲ್ಲ ಏನು ಹೇಳ್ತೀರಿ?
ನಾನು ಅದ್ರ ಬಗ್ಗೆ ಜಾಸ್ತಿ ಏನು ವಿಚಾರ ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಯಾರು ಬಂದಿದ್ದಾರೆ, ಎಷ್ಟು ಜನ ಇದ್ದಾರೆ ಹೇಳುವಂಥದ್ದು ಬಂದವ್ರಿಗೆ ಗೊತ್ತಿದೆ, ಮೀಡಿಯಾದವ್ರು ನೋಡಿದ್ದೀರಿ, ಕಣ್ಣಿದ್ದಂಥ ನಮ್ಮ ಕಾರ್ಯಕರ್ತರು ಎಲ್ಲರೂ ಕಂಡಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ನಾನು ಜಾಸ್ತಿ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ.
ಸರ್, ಈಗ ದಶಕಗಳಿಂದಲೂ ಇಲ್ಲಿ ಮುಂಡಗೋಡ್ ತಾಲೂಕಿನ ಮಟ್ಟಿಗೆ ಹೇಳೋದಾದರೆ ದಶಕಗಳಿಂದಲೂ BJPಯಲ್ಲಿ BJP ಸಿದ್ಧಾಂತವನ್ನು ಒಪ್ಕೊಂಡು ಬೆಳೆದಂಥವ್ರು ಸಾಕಷ್ಟು ಜನ ನಿಮ್ಮ ಜೊತೆ ಹೆಜ್ಜೆ ಹಾಕಿದರು. ಅವರಿಗೆ ಪಕ್ಷದಲ್ಲಿ ಯಾವ ರೀತಿ ಸ್ಥಾನಮಾನ ಸಿಗ್ತದೆ?
ಪಕ್ಷ ಯಾರೊಬ್ಬನು ಸೊತ್ತಲ್ಲ, ನಂದೂ ಸೊತ್ತಲ್ಲ. ನಾವು ಬರೋಕ್ಕಿಂತ ಮೊದಲೇನೂ ಕೂಡ ಪಕ್ಷ ಇತ್ತು, ನಮ್ಮ ನಂತರನೂ ಕೂಡ ಪಕ್ಷ ಇರ್ತದೆ. ಪಕ್ಷದಲ್ಲಿ ನಾವಿರಬೇಕಾದ್ರೆ ಎಷ್ಟು ನಿಷ್ಠೆಯಿಂದ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅವರವರ ಶಕ್ತಿಗೆ ಅನುಗುಣವಾಗಿ, ಅವರವ್ರ ಯೋಗ್ಯತೆಗೆ ಅನುಗುಣವಾಗಿ ಎಷ್ಟು ಸಾಧ್ಯವೋ ಅಷ್ಟು ಸ್ಥಾನಮಾನವನ್ನು ಪಕ್ಷದಲ್ಲಿ ಕೊಡೋದಕ್ಕೆ ಎಲ್ಲ ಕಾರ್ಯಕರ್ತರ ಜೊತೆ ಸೇರಿ ನಾಯಕರ ವಿಶ್ವಾಸ ತಗೊಂಡು ಎಲ್ಲರ ಸಲಹೆ ಸೂಚನೆ ಜೊತೆ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಆದರೆ ಪಕ್ಷದ ಒಳಗಡೆಗೆ ಪಕ್ಷ ಬಹಳ ದೊಡ್ಡ ಇರೋದ್ರಿಂದ, ಕಾರ್ಯಕರ್ತರ ಸಂಖ್ಯೆ ಸಹಸ್ರ ಇರೋದ್ರಿಂದ ಎಲ್ಲರಿಗೂ ಕೂಡ ಒಂದ್ಮೇಲೆ ಅಧಿಕಾರ ಅಥವಾ ಅವರು ಏನು ಹುದ್ದೆಗಳು ಸಿಗ್ತವೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದನ್ನೆಲ್ಲ ನಮ್ಮ ಕಾರ್ಯಕರ್ತರ ಅರ್ಥ ಮಾಡ್ಕೊಳ್ತಾರೆ. ನಮ್ಮದು ಇದು ಕಾಂಗ್ರೆಸ್ ಕುಟುಂಬ, ಇದರೊಳಗಡೆ ನಾವೆಲ್ಲ ಕುಂತು ಚರ್ಚೆ ಮಾಡಿ ಎಲ್ಲರೂ ವಿಶ್ವಾಸ ತಗೊಂಡು ಸಮಯ ಸಂದರ್ಭಕ್ಕೆ ಯಾವ್ಯಾವ ಕಾಲಕ್ಕೆ ಏನೇ ನಿರ್ಣಯ ತಗೋಬೇಕು ಅದನ್ನು ನಾವು ತಗೋತೀವಿ.
ಮುಂದಿನ ಚುನಾವಣೆಗೆ ವಿವೇಕ್ ಹೆಬ್ಬಾರ್ ಅವರು ಯಲ್ಲಾಪುರ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಆಗ್ತಾರೆ.
ನಾನು ಹೇಳ್ತಾ ಇಲ್ಲ ಆ ವಿಚಾರನ. ನನ್ನ ಕಂಡಿರುವಂಥದ್ದು ಸದ್ಯಕ್ಕೆ ಪಕ್ಷ ಸಂಘಟನೆ ಮಾಡುವಂಥ ಕೆಲಸ. ಆ ಜವಾಬ್ದಾರಿಯಿಂದ ರಾಜ್ಯ ನಾಯಕರು, ನಮ್ಮ ಜಿಲ್ಲೆ ನಾಯಕರು,
ಅಲ್ಲ, ಇದೊಂದು ಮುನ್ನುಡಿ ಅಂತ ಈಗ KPCC ಸದಸ್ಯರಾಗಿ ಆಯ್ಕೆಯಾಗಿರುವಂಥದ್ದು ಇದೊಂದು ಮುನ್ನುಡಿ ಅಂತ.
ರಾಜಕೀಯದಲ್ಲಿ ಕಾರ್ಯಕರ್ತನಾಗಿರುವಂಥದ್ದೇ ಮೊದಲೇ ಮುನ್ನುಡಿ, ಅಲ್ಲಿಂದ ಆರಂಭ. ಅದನ್ನು ಎಲ್ಲಿ ಆ ಕಾಲ ಕಾಲಕ್ಕೆ ತಕ್ಕಂತೆ ಎಲ್ಲಿ ಮುಟ್ತದೋ ಆ ದೇವರು, ನಮ್ಮ ಕಾರ್ಯಕರ್ತರು, ಪಕ್ಷ ಸಂಘಟನೆ ಯಾವ್ಯಾವ ಸಮಯಕ್ಕೆ ಏನೇನು ನಿರ್ಧಾರ ಮಾಡ್ತದೋ ಅದು ಆ ಸಮಯ ಸಂದರ್ಭಕ್ಕೆ ನಿರ್ಧಾರ ಆಗ್ತದೆ.
ಇವಿಷ್ಟು ಏನು ವಿವೇಕ್ ಹೆಬ್ಬಾರ್ ಅವರು ಹೇಳುವಂಥ ಮಾತು. ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ. ಕಾಂಗ್ರೆಸ್ ಪಕ್ಷ ಅದರ ಸಿದ್ಧಾಂತಗಳಡಿ ಏನು ಇಲ್ಲಿನ ಕಾರ್ಯಕರ್ತರನ್ನ ಎಲ್ಲರನ್ನೂ ಸೇರಿಕೊಂಡು, ಮುಖಂಡರನ್ನು ಸೇರಿಕೊಂಡು ನಾನು ಇಲ್ಲಿ ಕೆಲಸ ಮಾಡ್ತೇನೆ ಅಂತ ಮಾತನ್ನು ಹೇಳಿದ್ದಾರೆ. ಸಂತೋಷ್ ಶೆಟ್ಟಪ್ಪನವರು, ಪಬ್ಲಿಕ್ ಫಸ್ಟ್ಗಾಗಿ.
ರಾಜು ಇದೆಯಾ ಮತ್ತೆ?
Audio Jungle.